ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇದು ಮೊನ್ನೆ ವ್ಲಾಗ್ಗೆ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಆವತ್ತು ಪೂಜೆ ಎಲ್ಲ ಈ ಥರ ಮುಗಿಸ್ಕೊಂಡು, ಅಂದರೆ ಇಪ್ಪತ್ತೊಂದನೇ ದಿನ ವ್ರತ ಎಲ್ಲ ಕಂಪ್ಲೀಟ್ ಆಯ್ತಲ್ಲ, ಅವತ್ತು ಈ ಥರ ಎಲ್ಲ ಏನು ವ್ರತ ಮುಗಿಸ್ಕೊಂಡು, ಇದು ನೆಕ್ಸ್ಟ್ ಡೇ, ಅದ್ರ ನೆಕ್ಸ್ಟ್ ಡೇ ನಮ್ಮ ನಾದಿನಿ ನಾದಿನಿ ಮಕ್ಕಳು ರಜಕ್ಕೆಲ್ಲ ಬಂದಿದ್ರಲ್ಲ, ಅವ್ರಿಗೆ ಏನಾದರೂ ನಾನ್ ವೆಜ್ ಮಾಡೋಣ ಅಂತಂದೇಳಿ ಫಿಶ್ ಮಾರ್ಕೆಟ್ಗೆ ಹೋದ್ವಿ. ಫಿಶ್ಶು, ಮಟನ್ನು, ಚಿಕನ್ನು, not ಅಂದರೆ ನಾಟಿ ಚಿಕನು, ಅಂದರೆ ನಾಟಿ ಕೋಳಿ ಮಟನ್ ಇರುತ್ತಲ್ಲ ಅದು, ಎಲ್ಲ ಥರದ ನಾನ್ ವೆಜ್ಜು ಒಂದೇ ಹತ್ರ ಸಿಗುತ್ತೆ ಇಲ್ಲಿ. ಅಂದರೆ ಫಿ ಮಾರ್ಕೆಟ್ ಹತ್ರ ಮಾರ್ಕೆಟ್ ಹತ್ರ ಬಂದಿರೋದು ಎಲ್ಲ. ಇವಾಗ ತರಕಾರಿ ಮಾರ್ಕೆಟ್ ಹತ್ರ ಏನು ಇರೋ ಬರೋ ಸೊಪ್ಪು, ತರಕಾರಿ, ಎಲ್ಲ ಥರದ್ದು ತರಕಾರಿ ಹೇಗೆ ಸಿಗುತ್ತೋ ಅದೇ ಥರ ಕೋಲಾರದಲ್ಲಿ ಒಂದು ಮಾರ್ಕೆಟ್ ಇದೆ. ಆ ಮಾರ್ಕೆಟಲ್ಲಿ ಪ್ರತಿಯೊಂದು ಏನು ನಾನ್ ವೆಜ್ ಐಟಮ್ಸ್ ಇದೆಯೋ ಅದು ಪ್ರತಿಯೊಂದು ಅಲ್ಲಿ ಸಿಗುತ್ತೆ. ಈ ಹೇಡಿಕಾಯಿ, ಇನ್ನು ಒಂದು ಟೋಟಲಿಗೆ ಹತ್ತು ಥರ ನಾನ್ ವೆಜ್ ಇರುತ್ತಂತೆ. ಮೀನಲ್ಲಿ ಹನ್ನೊಂದು ಥರ ಮೀನು, ಅದು ಇನ್ನೂ ಒಂದು ಶೀಗಡಿ ಮೀನು ಅಂತಾರಲ್ಲ ಅದು, ಏಡಿಕಾಯಿ, ಏನೇನೋ ಅದರಲ್ಲಿ ವೆರೈಟಿ ವೆರೈಟಿ ಇರುತ್ತಲ್ಲ, ಆ ಥರ ಪ್ರತಿಯೊಂದು ಮೀನಿಂದು ಸಿಗುತ್ತೆ. ಮತ್ತು ಮಟನಲ್ಲೂ ಮೇಕೆ ಮಟನ್ ಬೇರೆ, ಕುರಿ ಮಟನ್ ಬೇರೆ. ಈ ಕುರಿಯಲ್ಲೇ ಎರಡು ಥರ ಕುರಿ ಇರ್ತಾವಲ್ಲ, ಆ ಥರ ಎಲ್ಲ ಅವ್ರಿಗೆ ಯಾವ್ದ್ಯಾವ ಥರ ಬೇಕೋ ಅದೇ ಥರ ಒಂದೇ ಏರಿಯಾದಲ್ಲಿ ಸಿಗುತ್ತೆ. ಅವ್ರಿಗೆ ಯಾವ್ದು ಬೇಕೋ ಅದು ತೊಗೋಬೋದು. ನಾವು ಇವಾಗ ಫಿಶ್ಶು ಮತ್ತು ಚಿಕನ್ ತೊಗೊಳೋಣ ಅಂತಂದು ಬಂದ್ವಿ. ಬಂದುಬಿಟ್ಟು ಇವಾಗ ಏನು ಮೀನು ನೋಡ್ತಾ ಇದ್ವಿ. ಮೀನು ನೋಡಿಬಿಟ್ಟು ಸೆಲೆಕ್ಟ್ ಮಾಡಿದ್ದಾಯಿತು. ನಿಶಾಂತು ಒಂದು ಇಸ್ಕೊಳ್ಳಮ್ಮ ಸಾಕೋಣ ಅಂತಿದ್ದಾನೆ. ಅದು ಆಲ್ರೆಡಿ ಸತ್ತೋಗಿದೆಯಪ್ಪ ಅಂತಂದು ಹೇಳ್ತಾ ಇದ್ದೀನಿ. ಅಂದರೆ ಒಂದೊಂದು ಮಿಸ್ಕಾಡ್ತಾ ಇರ್ತಾವಲ್ಲ, ಅದು ಮಿಸುಕಾಡ್ತಾ ಇತ್ತಲ್ಲ, ಅದನ್ನ ಇಸ್ಕೋ ಸಾಕೋಣ ಅಂತಂದು. ಆ ಥರ ಬರಲ್ಲ, ಮನೆಗೆ ಎತ್ಕೊಂಡು ಹೋಗೋಷ್ಟರಲ್ಲಿ ಸತ್ತೋಗ್ಬಿಡ್ತವೆ ಅಂತಂದು ನಾನು ಹೇಳ್ತಾ ಇದ್ದೀನಿ. ಇದು ಮಾಮೂಲು ನಾನ್ ವೆಜ್ ಹತ್ರ ಇರೋ ಹತ್ರ ನೊಣಗಳು ಮುಸುರೆ ಮುಸುರ್ತವೆ. ಇವಾಗ ಒಂದೂವರೆ ಕೆ ಜಿ ಏನು ಮೀನು ತೊಗೊಂಡಿದ್ದೀವಿ. ಮೀನು ತೊಗೊಂಡು ಇವಾಗ ಕಟ್ ಮಾಡಿಸ್ಕೊತಾ ಇದ್ದೀವಿ. ಈ ಕಡೆ ಐಸಲ್ಲಿ ಹಾಕಿರ್ತಾರೆ. ಊರ ಕಡೆ ಆದರೆ ಕೆರೆಯಲ್ಲೇ ಹಿಡಿದ್ಬಿಟ್ಟು ಅವಾಗೇ ತಗೊಂಡು ತಿಂತೀವಲ್ಲ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಕಟ್ ಮಾಡಿಕೊಡಲ್ಲ, ನಾವೇ ಕಟ್ ಮಾಡ್ಕೋಬೇಕು, ನಾವೇ ಕ್ಲೀನ್ ಮಾಡ್ಕೋಬೇಕು. ಇಲ್ಲಿ ಕಟ್ ಮಾಡಿಕೊಡ್ತಾರೆ, ಯಾವತ್ತು ಯಾವಾಗೋ ಹಿಡ್ದಿದ್ದು ಐಸ್ ಹಾಕಿ ಇಟ್ಟಿರ್ತಾರೆ. ಅಷ್ಟೊಂದು ಟೇಸ್ಟ್ ಏನು ಚೆನ್ನಾಗಿರಲ್ಲ. ತುಮ್ ಶ್ರಾವಣ ಜುಲೈ ಇನ್ನೇನು ಶ್ರಾವಣ ಸ್ಟಾರ್ಟ್ ಆಗುತ್ತೆ ಅನ್ನೋ ಇನ್ನೊಂದು ವಾರ ಇದ್ದಂಗೆ ನಾವು ಏನು ಚಿಕನ್ ತಿಂದಿದ್ದು, ಅದೇ ಲಾಸ್ಟು. ಇದುವರೆಗೂ ತೊಗೊಂಡಿರಲಿಲ್ಲ. ಆದ್ದರಿಂದ ಇವಾಗ ಮೀನು ಮತ್ತು ಚಿಕನ್ ತಗೊತಾ ಇರೋದು. ಅಲ್ಲಿಂದ ಇಲ್ಲಿವರೆಗೂ ನಾವು ತಿಂದೇ ಇರಲಿಲ್ಲ. ನನ್ನ ವ್ರತನೂ ಕಂಪ್ಲೀಟ್ ಆಯ್ತಲ್ಲ. ಹೆಂಗಿದ್ರು ನಮ್ಮ ನಾದಿನಿನೂ ನಾದಿನಿ ಮಕ್ಕಳು ರಜಕ್ಕೋಸ್ಕರ ಬಂದಿದ್ದರು. ಅವ್ರಿಗೂ ನಮಗೂ ಆಗುತ್ತೆ ಅಂತಂದು ಹೇಳ್ಬಿಟ್ಟು ಒಂದು ಕೆ ಜಿ ಚಿಕನು, ಒಂದೂವರೆ ಕೆ ಜಿ ಮೀನು ತೊಗೊಂಡ್ವಿ. ನಾವು ಸಾಂಬಾರು ಜಾಸ್ತಿ ಮಾಡ್ಕೊಳಲ್ಲ, ಕಬಾಬ್ ಜಾಸ್ತಿ ಇಷ್ಟಪಡ್ತೀವಿ. ಫ್ರೈ, ಕಬಾಬು, ಸಾಂಬಾರು ಅಷ್ಟೊಂದು ಇಷ್ಟಪಡಲ್ಲ. ಆದ್ದರಿಂದ ಫ್ರೈ ಮಾಡೋಕ್ಕೋಸ್ಕರ ಜಾಸ್ತಿ ತೊಗೊಂಡ್ವಿ ಮೀನು. ನಾವು ಮೀನು ತೊಗೊಂಡು ಒಂದು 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 ವರ್ಷದ ಮೇಲೇ ಆಯಿತು. ಆದ್ದರಿಂದ ಮೀನು ಜಾಸ್ತಿ ತೊಗೊಂಡ್ವಿ. ಎಲ್ಲರೂ ತಿಂತೀವಿ ಮೀನನ್ನ. ಆದ್ದರಿಂದ
ಮೀನಲ್ಲೂ ವೆರೈಟಿ ವೆರೈಟಿ ಮೀನು ಇರ್ತವೆ. ಪಾಂಪ್ಲೆಟ್ ಅಂತೆ, ಮುರುಗೋಡಂತೆ, ಹಾಂಜಲ್ಲು, ಈ ಒಟ್ಟು ಒಂದು ಹತ್ತು ಥರ ಮೀನು ಹೇಳಿದರು. ನಾವು ಫ್ರೈಗಷ್ಟೇ ಅಲ್ವಾ, ಅದಕ್ಕೆ ನನಗೆ ಗೊತ್ತಾಗಿಲ್ಲ ಯಾವುದಂತ. ಅವ್ರ ಹತ್ರ ಕೇಳಿಬಿಟ್ಟು ನಮ್ಮ ಮನೆಯವ್ರು ತಗೊಂಡ್ರು. ಇನ್ನೊಂದು ಗೌರಿ ಮೀನು ಬರುತ್ತೆ, ನನಗೆ ಅಷ್ಟೊಂದು ಗೊತ್ತಿಲ್ಲ ಯಾವುದು ತಗೊತಾರಂತ. ನಮ್ಮ ಮನೆಯವ್ರು ಹೇಳ್ತಾರೆ ಇದು ಫ್ರೈ ಮಾಡೋ ಮೀನು, ಇದು ಸಾಂಬಾರು ಮಾಡೋ ಮೀನು ಅಂತಾರೆ. ಅಷ್ಟು ಮಾತ್ರ ನನಗೆ ಹೇಳ್ತಾರೆ, ಅದನ್ನ ಮಾಡ್ತೀನಿ ಅಷ್ಟೇ. ಯಾವ ಮೀನು ಫ್ರೈ ಮಾಡ್ತಾರೆ, ಯಾವ ಮೀನು ಸಾಂಬಾರು ಮಾಡ್ತಾರೆ ಅಂತಲೂ ನನಗೆ ಕರೆಕ್ಟಾಗಿ ಗೊತ್ತಿಲ್ಲ. ನಮ್ಮ ಊರ ಕಡೆ ಆದರೆ ಇದು ಮುರುಗೋಡು ಅಂತ ಸಿಗುತ್ತೆ, ಅದು ಮುರುಗೋಡು ಮಾತ್ರ ಸಾಂಬಾರು ಮಾಡ್ತಾರೆ, ಅದು ಮಾತ್ರ ಗೊತ್ತು. ಈ ಕಡೆ ಪಾಂಪ್ಲೆಟ್ ಅಂತ ಸಿಗುತ್ತೆ, ಅದನ್ನ ಫ್ರೈ ಮಾಡ್ತಾರೆ, ಅಷ್ಟು ಮಾತ್ರ ಗೊತ್ತು. ಮೀನಲ್ಲಿ ಗೌರಿ ಮೀನು ಅಂತ ಬರುತ್ತೆ, ಅದೂ ಅಷ್ಟೇ ಮುಳ್ಳು ಜಾಸ್ತಿ ಇರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ, ಅದು ಸಾಂಬಾರು ಮಾಡ್ತಾರೆ. ಮಿಕ್ಕಿದ ಮೀನು ನನಗೆ ಹೆಸರು ಗೊತ್ತಿಲ್ಲ, ಅದರಲ್ಲಿ ಏನೇನು ಮಾಡ್ತಾರೆ ಅಂತಲೂ ಗೊತ್ತಿಲ್ಲ. ಈ ಏರಿಯಾ ಫುಲ್ಲು ಮಾರ್ಕೆಟ್ ಇದ್ದಂಗೆ ಅಂಗಡಿ ಫುಲ್ಲೂ ಇರ್ತವೆ. ಇವಾಗ ತೋರಿಸಿದ್ನೆಲ್ಲ, ಇವಾಗ ತೊಗೊಂಡಿದ್ದಾಯಿತು. ಚಿಕನ್ ತೊಗೊಳ್ಬೇಕು ಅಂತಂದೇಳಿ ಇವಾಗ ಹೊರಟ್ವಿ. ಇಲ್ಲಿ ನಾಟಿ ಕೋಳಿನೂ ಸಿಗುತ್ತೆ, ತೋರಿಸ್ತೀನಿ ನೋಡಿ. ಫುಲ್ಲು ಆ ಕಡೆ ಎಂಡ್ವರೆಗೂ ಸಿಗುತ್ತೆ. ಆ ಕಡೆ ಈ ಕಡೆ ಚಿಕನ್ ಅಂಗಡಿಗಳೆಲ್ಲ ಇರುತ್ತೆ. ಇದು ಎಲ್ಲಪ್ಪ ಲೊಕೇಟ್ ಆಗಿರೋದು ಅಂದರೆ ನಳಗಂಗಮ್ಮ ದೇವಸ್ಥಾನ ಪಕ್ಕನೇ ಮಾರ್ಕೆಟ್ ಇರೋದು ಕೋಲಾರದಲ್ಲಿ. ಅಲ್ಲಿ ನಳಗಂಗಮ್ಮ ದೇವಸ್ಥಾನ ಹತ್ರ ಹೋದರೆ ಗೊತ್ತಾಗುತ್ತೆ ನೋಡಿ ನಾಟಿ ಕೋಳಿ ಇವು. ನಳಗಂಗಮ್ಮ ದೇವಸ್ಥಾನ ನೋಡಿ ಇಲ್ಲೇ ಪಕ್ಕದಲ್ಲಿದೆ. ಇವಾಗ ಮನೆಗೆ ಚಿಕನು ಮತ್ತು ಮೀನು ಎಲ್ಲ ಎತ್ಕೊಬಂದು ಆ ಫ್ರೈ ಪ್ಯಾನಲ್ಲಿ ಕಲಿಸ್ಬಿಟ್ಟು ಇವಾಗ ಸಾಂಬಾರೆಲ್ಲ ಮಾಡಿಟ್ಟು ಇವಾಗ ಮಾಡಿದ್ದಾಯಿತು. ಮಾಡಿ ಫ್ರೈ ಮಾಡಿಕೊಂಡು ಸಾಂಬಾರು ಮಾಡಿಕೊಂಡು ಮುದ್ದೆ ಮತ್ತು ಅನ್ನ ಮಾಡ್ಕೊಂಡು ತಿಂದುಬಿಟ್ಟು ಇವಾಗ ಸ್ಯಾರಿ ಕುಚ್ಚಾಕೋದೊಂದಿತ್ತು, ಆದ್ದರಿಂದ ಕುಚ್ಚಾಕೋಣ ಅಂತಂದು ಕೂತ್ಕೊಂಡೆ. ಇದು ಅರ್ಜೆಂಟ್ ಇರೋದ್ರಿಂದ ನಾನು ಫುಲ್ಲು ತೋರ್ಸೋಕ್ಕಾಗಿಲ್ಲ ಅದು ಯಾವ ಥರ ಪ್ರೊಸೆಸ್ ಇರುತ್ತೆ ಅಂತ. ಅಂದರೆ ಒಂದು ವೀಡಿಯೋದಲ್ಲಿ ಹೇಳಿದ್ನಲ್ಲ, ಕುಚ್ಚಾಕೋ ವಿಡಿಯೋನೂ ತೋರಿಸ್ತೀನಿ ಅಂತ, ಆ ಥರ ಯಾವಾಗಾದರೂ ಇನ್ನೊಂದು ಸೀರೆಗೆ ಹಾಕೋವಾಗ ತೋರಿಸ್ತೀನಿ. ಇವಾಗ ನೋಡಿ, ಇದು ಕಾಂಬಿನೇಷನ್ ಬಂದುಬಿಟ್ಟು ರೆಡ್ಡು ಆ್ಯಂಡ್ ಗ್ರೀನು.
ಅದರಿಂದ ರೆಡ್ಡು ಗ್ರೀನ್ ತೊಗೊಂಡಿದ್ದೀನಿ. ಬಾರ್ಡ್ರಿಗೆ ರೆಡ್ ಇಟ್ಕೊಂಡಿದ್ದೀನಿ. ರೆಡ್ಡಿಗೆ ರೆಡ್ಡು ಚೆನ್ನಾಗಿ ಮ್ಯಾಚ್ ಆಗುತ್ತೆ ಅಂತಂದು ಹೇಳ್ಬಿಟ್ಟು. ಇದು ಗ್ರಿಪ್ ಸಿಗಬೇಕು ಅಂದರೆ ನೀವು ದಿಂಬಿಟ್ಕೋಬೋದು ಹೊಸ್ದಾಗಿ ಟ್ರೈ ಮಾಡೋರು. ನಾನು ಯಾವಾಗಲೂ ಹಾಕೋಲ್ಲಲ್ವ, ಅವಾಗವಾಗ ಹಾಕ್ತಾ ಇರ್ತೀನಿ. ಒಂದೊಂದು ಸೀರೆ ಗ್ರಿಪ್ಪಾಗಿರುತ್ತೆ, ಪರವಾಗಿಲ್ಲ, ಒಂದೊಂದು ಸೀರೆ ಗ್ರಿಪ್ಪಾಗಿರಲ್ಲ. ನಿಮಗೂ ನಿಮಗೆ ತೋರಿಸೋಕ್ಕೋಸ್ಕರ ನಾನು ಇವಾಗ ದಿಂಬು ಇಟ್ಕೊಂಡಿದ್ದೀನಿ. ದಿಂಬಿಟ್ಕೊಂಡ್ರೆ ಬೆಟರು, ಬೇಗ ಬೇಗ ಹಾಕ್ಕೋಬೋದು ಅಂತಂದೇಳಿ. ಇವಾಗ ಮೇಲೆಯಿಂದ ಸೂಜಿ ತೆಗೆದು ಕೆಳಗೆ ಎಳ್ಕೊಂಡು ಅದು ಅರವತ್ತೆಳೆ ಇರುತ್ತೆ. ಇದರಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಕುಚ್ಚು ಏನು ಕುಚ್ಚು ಹಾಕ್ತೀವೋ ಬೇಬಿ ಕುಚ್ಚನ್ನ, ಅದಕ್ಕೆ ಏನೇನು ಬೇಕೋ ಐಟಮ್ಸ್ ಎಲ್ಲ ಅಂತಂದೇಳಿ ಅದ್ರ ವೀಡಿಯೋದು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಚೆಕ್ಔಟ್ ಮಾಡಿ ನೋಡಿ. ಕುಚ್ಚು ಹಾಕ್ಬಿಟ್ಟು ಇವಾಗ ನಾಟ ಹಾಕಿ ಗೋಲ್ಡ್ ಕಲರ್ ಥ್ರೆಡ್ಡಲ್ಲಿ not ಹಾಕ್ಬಿಟ್ಟು ಇವಾಗ ಕಟ್ ಮಾಡ್ಕೊಂಡಿದ್ದೀನಿ ಫಸ್ಟು. ನೋಡಿ, ಸಿಂಪಲಾಗಿ ನಮಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ಹಾಕ್ಕೋಬೋದು. ಇದು ಸಾಕು ಅನಿಸುತ್ತೆ. ಇದು ಬೇಗ ಬೇಗ ಹಾಕನ್ ಹಾಕ್ಬೇಕಂತಂದು ಹೇಳ್ಬಿಟ್ಟು ಇದು ಮಾಡಿದ್ದೆ. ನೋಡಿ, ಮತ್ತೊಂದು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡ್ಬಿಟ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟಕ್ಕೆ ಕಟ್ ಮಾಡಿ ಬೇಕಿದ್ದರೆ ಅದ್ರ ಥ್ರೆಡ್ ಹಾಕ್ಬೋದು, ಗೋಲ್ಡ್ ಕಲರ್ ಥ್ರೆಡ್ಡು. ನಾನು ಫಸ್ಟು ನನಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಬಿಟ್ಬಿಟ್ಟು ಥ್ರೆಡ್ಡಲ್ಲಿ ಲಾಕ್ ಮಾಡಿಬಿಟ್ಟು ಗೋಲ್ಡ್ ಕಲರ್ ಥ್ರೆಡ್ಡಲ್ಲಿ ಲಾಕ್ ಮಾಡಿ ಆಮೇಲೆ ಕಟ್ ಮಾಡ್ಕೊತೀನಿ. ನೀವು ಕಟ್ ಮಾಡಬೇಕಿದ್ರೆ ನಾಟು ಹಾಕ್ಕೋಬೋದು. ನನಗೆ ಯಾವ ಥರ ಈಸಿ ಅನಿಸುತ್ತೋ ಆ ಥರ ಮಾಡ್ಕೊತಾ ಇದ್ದೀನಿ. ಒಬ್ಬರು ಒಂದು ಗ್ರೀನು ಒಂದು ರೆಡ್ಡು, ನನ್ನ ಕಾಂಬಿನೇಷನ್ ಗ್ರೀನು ರೆಡ್ಡು ತಾನೇ ಇರೋದು. ಒಂದು ಗ್ರೀನು ಒಂದು ರೆಡ್ಡು ತೊಗೊತಾರೆ, ಇಲ್ಲ ಎರಡು ಗ್ರೀನು ಎರಡು ರೆಡ್ಡು, ಮೂರು ಗ್ರೀನು ಇಲ್ಲ ಮೂರು ರೆಡ್ಡು, ಇಲ್ಲ ಫೋರು ಇಲ್ಲ ಫೈವು ಆ ಥರ ತೊಗೊತಾರೆ. ಜಾಸ್ತಿ ತೊಗೊಂಡೋಗಿ ಹೋಗ್ಬೇಡಿ, ಅಷ್ಟೊಂದು ನೀಟಾಗಿ ಕಾಣಲ್ಲ. ನನ್ನ ನನ್ನ ಸೀರೆಯಲ್ಲಿ ನಾನು ಹಾಕ್ಕೊಂಡಿರೋದು ಜಾಸ್ತಿ ಅಂದರೆ ಗ್ರೀನ್ ಒಂದೊಂದು ಕಲರ್ ಮಿಕ್ಸು, ಇಲ್ಲ ಎರಡು ಕಲರ್ ಮಿಕ್ಸು, ಎರಡು ಗ್ರೀನು ಎರಡು ರೆಡ್ಡು, ಒಂದು ಗ್ರೀನು ಒಂದು ರೆಡ್ಡು ಆ ಥರ. ಈ ಈ ಸರಿ ಮಾತ್ರ ಫೋರ್ ಫೋರ್ ತಗೊತಾ ಇದ್ದೀನಿ. ನೋಡಿ, ಗ್ರೀನ್ ಆಗೋಕ್ಕೆ ಗ್ರೀನ್ ಹಾಕ್ಕೊಳ್ಳೋದಕ್ಕೆ ಗ್ಯಾಪ್ ಬಿಟ್ಬಿಟ್ಟು ಮತ್ತು ಅದೇ ಇದರಲ್ಲಿ ಮ ಅದು ಏನು ಥ್ರೆಡ್ ಇರುತ್ತೋ ಅದನ್ನ ಹಾಕ್ಕೊತಾ ಇದ್ದೀನಿ. ಅದು ಖಾಲಿ ಆಗೋವರೆಗೂ ಅದನ್ನೇ ಯೂಸ್ ಮಾಡ್ತೀನಿ. ಮತ್ತು ಗ್ರೀನ್ ಹಾಕ್ಕೊತೀನಿ, ಗ್ರೀನ್ ಖಾಲಿ ಆಗೋವರೆಗೂ ಅದನ್ನೇ ಯೂಸ್ ಮಾಡೋದು ಆ ಥರ. ಅಂದರೆ ಅಳತೆ ಪ್ರಕಾರ ನೀವು ಸ್ಕೇಲ್ ಇಟ್ಕೊಂಡು ಮಾರ್ಕ್ ಬೇಕಿದ್ದರೆ ಮಾಡ್ಕೋಬೋದು. ನಾ ಹಾಕಿ ಅಭ್ಯಾಸ ಇರೋರು ಮಾಮೂಲಿಯಾಗಿ ಹಾಕ್ಕೊತ ಹೋಗ್ತಾರೆ ಇಷ್ಟು ದೂರ ಅಂತಂದೇಳಿ. ನೋಡಿ, ಈ ದಾರನೂ ಅಷ್ಟೇ ಎಲ್ಲ ನಾನು ಫಸ್ಟಿಗೆ ಜ ಅದನ್ನ ಸುತ್ತಬಿಟ್ಟು ಇಟ್ಕೊಂಡಿದ್ದೀನಲ್ಲ ಗಮ್ ಹಾಕ್ಬಿಟ್ಟು. ಇವಾಗ ಎಲ್ಲನೂ ಮೇಲೆ ಗ್ರೀನ್ ಎಲ್ಲ ಮೇಲೆ ಹಾಕ್ಕೊಂಡಿದ್ದೀನಿ, ರೆಡ್ ಎಲ್ಲ ಕೆಳಗೆ ಜೋಡಿಸ್ಕೊಂಡಿದ್ದೀನಿ.
ಇದಕ್ಕೆ ನೀವು ಮಣಿ ಬೇಕಿದ್ರೆ ಅಡ್ಜಸ್ಟ್ ಮಾಡ್ಕೋಬೋದು. ನಾನು ಮಣಿ ಯಾವುದೇ ಥರ ಹಾಕ್ತಾಯಿಲ್ಲ, ಸಿಂಪಲಾಗಿ ಇದೇ ಥರ ಹಾಕ್ಕೊಂಡಿದ್ದೀನಿ. ಯಾವ ಥರ ಕಾಣಿಸುತ್ತಂತ ಕಮೆಂಟ್ ಮೂಲಕ ತಿಳಿಸಿ. ಫುಲ್ಲು ವ್ಲಾಗ್ ಹಾಕೋಕ್ಕಾಗಿಲ್ಲ, ನೆಕ್ಸ್ಟ್ ಟೈಮು ಕುಚ್ಚಾಕೋವಾಗ ಫುಲ್ಲು ನೀಟಾಗಿ ತೋರಿಸ್ಕೊಡ್ತೀನಿ ಯಾವ ಥರ ಹಾಕ್ತಿದ್ದೀನಿ ನಾನು ಅಂತಂದೇಳಿ. ಪ್ಲೀಸ್ ಸಾರಿ, ಕ್ಷಮಿಸಿಬಿಡ್ರಿ, ಇದು ಫುಲ್ಲು ವ್ಲಾಗು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ಮನೇಲಿ ಮಕ್ಕಳು ಇರ್ತಾರೆ, ಗೆಸ್ಟು ಬಂದಾಗ ಹಾಕೋದ್ರ ಕಡೆ ಫಿನಿಶ್ ಆಗೋದು ಕಡೆ ಗಮನ ಇರುತ್ತೆ ಹೊರತು ವೀಡಿಯೋ ಕಡೆ ಇರಲ್ಲ. ಆದ್ದರಿಂದ ನೋಡಿ, ಫೈನಲ್ಲಿ ಹಾಕ್ಕೊತ ಬರ್ತಾಯಿದ್ದೀನಿ. ಫೈನಲ್ಲಿ ಆಗೋಯ್ತು ಹಾಕೋದು. ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಪ್ಲೀಸ್ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.